ಆಯುಷ್ ಇದು ಆಯುರ್ವೇದ, ಯೋಗ ಮತ್ತು ನ್ಯಾಚುರೋಪತಿ, ಯುನಾನಿ, ಸಿದ್ಧ, ಹೋಮಿಯೋಪತಿ ಇವುಗಳನ್ನು ಒಳಗೊಂಡಿದೆ. ಆಯುರ್ವೇದ ಇದು ನಮ್ಮ ದೇಶದ 5000 ವರ್ಷಗಳಕ್ಕಿಂತ ಹಳೆಯ ಪದ್ಧತಿ. ಇದನ್ನು ಜೀವನದ ವಿಜ್ಞಾನ ಅಂತ ಕೂಡ ಕರೀತಾರೆ. ಇದು ನಮ್ಮ ದೇಹದ ಮೂರು ದೋಷಗಳಾದ ವಾತ, ಪಿತ್ತ, ಕಫ ಇವುಗಳನ್ನು ಸಮತೋಲನಗೊಳಿಸುವ ವಿಜ್ಞಾನ ಮತ್ತು ಇದು ನೈಸರ್ಗಿಕ ಔಷಧಿಗಳ ಬಳಕೆ, ಅಂದ್ರೆ ಗಿಡಮೂಲಿಕೆಗಳಿಂದ ರೋಗ ನಿವಾರಣೆ ಮೇಲೆ ಅವಲಂಬಿತವಾಗಿದೆ. ಆಹಾರ ಕ್ರಮ, ನಿದ್ರೆ, ಚಿಂತನ, ಯೋಗ ಇವೆಲ್ಲ ಆಯುರ್ವೇದದ ಭಾಗಗಳು. ಇದು ಅಂತರಾಳದ ಚಿಕಿತ್ಸೆ, ಅಂದ್ರೆ ನಮ್ಮ ದೇಹದ ಮತ್ತು ಮನಸ್ಸಿನ ಚಿಕಿತ್ಸೆಯಾಗಿದೆ. ಇದರ ಮೂಲ ತತ್ವ "Prevention is better than cure", ಅಂದ್ರೆ ಇದು ತುರ್ತು ಚಿಕಿತ್ಸೆಗಿಂತ ಮುನ್ನೆಚ್ಚರಿಕಾ ಚಿಕಿತ್ಸೆಗೆ ಪ್ರಾಮುಖ್ಯತೆ ಕೊಡುತ್ತದೆ. ಹೋಮಿಯೋಪತಿ ಇದು 18ನೇ ಶತಮಾನದ ಯುರೋಪಿನಲ್ಲಿ ಜರ್ಮನ್ ಫಿಸಿಷಿಯನ್ ಆದ ಡಾಕ್ಟರ್ ಸ್ಯಾಮ್ಯುಯಲ್ ಹಾನಿಮನ್ ಎಂಬ ವಿಜ್ಞಾನಿ ಪರಿಚಯಿಸಿದ ಪದ್ಧತಿ. ಹೋಮಿಯೋಪತಿ ಲಾ ಆಫ್ ಸಿಮಿಲರ್ಸ್ ಆಧಾರ.